ಗಂಗಿ, ಗಂಗಿ, ಅಲ್ಲಿ ಉಂಡಾ?
ಹ್ಞೂ ಕಣ್ರಿ, ಆಯ್ತು. ನೀವು ಕುರಿಯಕ್ಕೆ ಹೋಗಲ್ವಾ ಇವತ್ತು?
ಹೋಗ್ಬೇಕು. ಈಗ ಹೋಗ್ತೀನಿ. ನೀನು ಜಾಸ್ತಿ ಆಯಾಸ ಮಾಡ್ಕೊಂಬಕ್ ಹೋಗ್ಬೇಡ, ಎಷ್ಟಾಗುತ್ತೋ ಅಷ್ಟು ಮಾಡು, ಅಮ್ಮ ಎಲ್ಲ ಮಾಡುತ್ತೆ. ಹಾಂ.
ಹ್ಞೂ ಸರಿ ಆಯ್ತು. ನೀವು ಹುಷಾರು. ಹೆಂಡತಿ ಮೇಲೆ ಪ್ರೀತಿ ಉಕ್ಕಿ ಹರಿತೈತೆ ಇವನಿಗೆ. ಏನೋ ದೊಡ್ಡದಾಗಿ ಸಾಧನೆ ಮಾಡ್ತಾ ಇದ್ದಾಳೆ ಏನೋ ಅಮ್ಮಂಗಿ. ಅಮ್ಮನ್ನ ಒಂದ್ ದಿವಸ ಕೇಳಿಲ್ಲ, ಉಂಡೇನಮ್ಮ, ಚೆನ್ನಾಗಿದೆಯೇನಮ್ಮ, ಏನನ್ನ ಬೇಕೇನಮ್ಮ, ಹಣ್ಣು ಬೇಕೇನಮ್ಮ, ತರಕಾರಿ ಬೇಕೇನಮ್ಮ ಅಂತನ ಒಂದ್ ದಿವ್ಸ ಕೇಳಲಿಲ್ಲ. ಏನಂಗೇನೆ ಸೇಂಗಿಲ್ಲದ ಬಸಿ ಆಗ್ಯವಳೆ ಅಂತನ ಎಲ್ಲ ವಿಚಾರಿಸ್ತಾನೆ. ಹೆರಿಗೆ ಆದ್ಮೇಲೆ ಯಾರು ನೋಡ್ಕೊಂತಾರೆ ಇವಳು?
ಸರಿ ಸರಿ ಆಯಿತು. ನಿನ್ಗೇನಾನ ಬೇಕು ಅಂದರೆ ಅಮ್ಮಗೆ ಹೇಳು, ತಂದು ಕೊಡುತ್ತೆ. ಹಾಂ, ತರಕಾರಿ ಪರ್ಕಾರಿನ.
ಅಯ್ಯೋ ಪರವಾಗಿಲ್ಲ, ನಾನೇ ಹೋಗಿ ತಾಂಬತ್ತೀನಿ. ಹಾ, ಓಡಾಡ್ಕೊಂಡು ಇದ್ರೆ ಹಂಗೆ ಎಷ್ಟೋನ ಕಾಲು ಅಷ್ಟೊಂದು ನೋವಾಗಲ್ಲ. ಸುಮ್ಮನೆ ಕುಕ್ಕೊಂಡಿದ್ರೇನೆ ಜಾಸ್ತಿ ನೋವಾಗದು.
ಹೌದಾ, ಸರಿ ಆತು. ಇನ್ನೊಂದು 2 ತಿಂಗಳು, ಇನ್ನೊಂದು 2-3 ತಿಂಗಳಿಗೆ ಹೆರಿಗೆ ಆಗುತ್ತೆ. ಅಲ್ಲಿವರೆಗೂ ನೋಂದಿಟ್ಟು ಹುಷಾರಾಗೇ ಇರು.
ಸರಿ ಆಯ್ತು.
ಯಮ್ಮ, ನೀನು ಈ ಹುಡುಗೆ ಎಲ್ಲನ ಕೊಡು, ಏನೇನಾರು ಬೇಕಂದರೆ, ಊಟ ಗೀಟ ಬೇಕು ಅಂದರೆ ಮಾಡಿಕ್ಕು.
ಹೂನಪ್ಪ, ಮಾಡಿಕ್ತೀನಿ ಮಾಡಿಕ್ತೀನಿ. ನಾನೊಬ್ಳು ಮನೆ ಕೆಲಸದೊಳ ಇದೀನಲ್ಲ ಈ ಮನೆಗೆ, ಎಲ್ಲರಿಗೂ ಸೇವೆ ಮಾಡಕ್ಕೆ ಮಾಡ್ತೀನಿ ಹೇಳು. ಹಾ, ಯಾಕತ್ತೆ ಹಂಗಂತೀಯ? ನಾನು ಮಾಡ್ತಾ ಇದ್ದೀನಿ ತಾನೇ. ಹಾ, ಏನೋ ನನಗೆ ಆಗದೆ ಇರೋಂಥದ ಹೇಳ್ತೀನಿ ನಿನಗೆ. ನಾನೇ ಅಡುಗೆ ಮಾಡ್ತಾ ಇದ್ದೀನಿ ಇವಾಗ. ಹಾ, ಏನೋ ನೀರು ತರಕ್ಕೂ, ಆಮೇಲೆ ಈಗ ತನನ ಮಿಷಿನ್ಗೆ ಹಾಕಿಸ್ಕೊ ಬರಕ್ಕೆ ರಾಗಿ ಅಕ್ಕಿ ಏನಾದ್ರೂ ಅಂಥದ್ದು ಮಾತ್ರ ಹೇಳ್ತೀನಿ ಅಷ್ಟೇನೆ. ಎಲ್ಲ ಕೆಲಸನೂ ನೀನೇನು ಮಾಡ್ತಾ ಇಲ್ವಲ್ಲ, ನಾನು ಮಾಡ್ತಾ ಇದ್ದೀನಿ ತಾನೇ ಇವಾಗ. ಏನೋ ಆವಾಗ ಒಂದು ಸ್ವಲ್ಪ ವಾಂತಿ ಆಗೋದು ಸುಸ್ತಾಗೋದಂತಾನ ಅವಾಗ ಮಾಡ್ತಿದ್ದೆ ನೀನು. ನಾನೇನು ಕುಕ್ಕೊಂಡಿರ್ತೀನ ಹೇಳ್ರಿ? ಆಯ್ತಾಯ್ತು ಬಿಡು, ಯಾಕೆ ನನಗೂ ನಿನಗೂ ವಾದ ಇವಾಗ? ಆಯ್ತತ್ತೆ, ನಾನೇನು ನಿನ್ನೆ ನಿಮ್ಮನ್ನೇನು ಬೈಯೋದಿಲ್ಲ, ಏನು ಹೇಳಲ್ಲ, ನಿಮ್ಮಿಷ್ಟ.
ಅಮ್ಮ ಸುಮ್ಮನೆ ಇರ್ತೀಯಾ? ಸ್ವಲ್ಪ ಹೆರಿಗೆ ಆಗೋವರೆಗೂ ನೀನು ಜಗಳ ಗಿಗಳ ಮಾಡಕ್ ಹೋಗ್ಬೇಡ. ಆಮೇಲೆ ಅವಳ ಮನ್ಸಿಗೆ ಬೇಜಾರು ಮಾಡ್ಕೊಂಡು ಆಮೇಲೆ ಏನಾನ ಹೆಚ್ಚು ಕಮ್ಮಿ ಆದ್ಗಿದಾತು. ಹಾಂ, ಅದಕ್ಕೆ ಹೇಳೋದು, ಒಂದಿಟ್ಟು ಹೆರಿಗೆ ಆಗೋವರೆಗೂ ಸಮಾಧಾನ ಮಾಡ್ಕೊಂಡಿರು ಅಂತಾನ. ಚೆನ್ನಾಗಿ ನೋಡ್ಕ, ನಿನ್ ಸೊಸೆ ನಿನ್ನ ಮೊಮ್ಮಗು ಬರೋದು. ಹಾಂ.
ಆಯ್ತು ಬಿಡಪ್ಪ, ಆಯ್ತು ಬಿಡು. ಹಾ, ನಾನು ಬರೇ ಬೇರೆ ನೋಡ್ಕೊಂಬದೇ ಆಯ್ತು, ನನ್ನ ನೋಡ್ಕೊಂಬಕ್ಕೆ ಯಾರು ಇಲ್ಲ. ಹಾ, ನನ್ಗೇನ್ ಮಗನ ಸೊಸೆನ ಯಾರು ಹೇಳು? ಗಂಡ ನೋಡಿರ ಅಂತಾನು, ಮಗ ನೋಡಿರಿ ಇಂತಾನು, ಸೊಸೆ ನೋಡಿರೆ ಹಂಗೆ. ಇವಮ್ಮನ ಬಗ್ಗೆ ಯಾರು ವಿಚಾರಿಸ್ಕೊಂಬಂಗಿಲ್ಲ, ಹೆಂಡತಿ ಬಗ್ಗೆ ಮಾತ್ರ ಎಲ್ಲ ವಿಚಾರಿಸ್ಕೊಂತಾರೆ. ಏನಾಯ್ತು ಸಾಕಮ್ಮ, ಯಾಕೆ ಹಿಂಗ್ ಮಾತಾಡ್ತಾ ಇದ್ದೀರಾ?
ಓ ಅಕ್ಕ, ನೀವ ಏನಕ್ಕ ಬಂದಿದ್ದು? ಏನೂ ಇಲ್ಲ, ಸುಮ್ಮನೆ ಏನೋ ಹೇಳ್ತಿದ್ದೆ ಅಷ್ಟೇನೆ. ಏನು ಸಮಾಚಾರ?
ಏನು ಇಲ್ಲ, ನಮ್ದು ನಾಳೆಗೆ ಗೃಹ ಪ್ರವೇಶ ಐತೆ, ಅದಕ್ಕೆ ಎಲ್ಲರಿಗೂ ಹೇಳ್ಬಿಟ್ಟು ಹೋಗೋಣ ಅಂತ ಬಂದಿದ್ದೆ. ನೀನು, ನಿನ್ನ ಹೆಂಡತಿ, ನಿಮ್ಮಮ್ಮ ಎಲ್ಲರೂ ಬರ್ಬೇಕಾ?
ಹ್ಞೂ ಸರಿ ಅಕ್ಕ, ಬರ್ತೀವಿ ಹೇಳು.
ಹ್ಞೂ, ನೀವು ಹೋಗ್ರಿ, ನಾನಂತೂ ಬರಲ್ಲ.
ಯಾಕಮ್ಮ, ಯಾಕೆ ಹಂಗಂತೀಯ?
ಯಾಕೆ ಸಾಕಮ್ಮ, ಯಾಕೆ ಬರಲ್ಲ ಅಂತೀಯ? ಯಾಕೆ ಏನು ಎತ್ತ ಅಂತ ನಿನಗೆ ಗೊತ್ತಿಲ್ವಾ? ಸುಮ್ಮನೆ ಹೋಗು, ಹೇಳಿದ್ಯಾ ತಾನೆ, ಇಲ್ಲಿಗೆ ಯಾಕೆ ಬಂದೆ ಕರಿಯಾಕೆ? ನಮ್ಮಂತಕ್ ಬಂದು ಬರೋದೇ ತಪ್ಪು ನೀನು.
ಅಯ್ಯೋ ಅಮ್ಮ, ಸುಮ್ಮನಿರು. ನೀನು ಯಾಕೆ ಹಂಗೆ ಮಾತಾಡ್ತಾ ಇದೀಯ? ನನಗೆ ಟೈಮ್ ಆಯ್ತು, ನಾನು ಕುರಿ ಹೊಡ್ಕೊಂಡು ಹೋಗ್ಬೇಕು, ಹೋಗ್ತೀನಿ. ಗಂಗಿ, ಬರ್ತೀನಿ ನಾನು. ಹಾಂ.
ಹ್ಞೂ, ಸರಿ ಹೋಗು ನೀನು, ನೀನು ಹೋಗು. ಈ ಅತ್ತೆ ಮಾತು ಕೇಳ್ಕೊಂಡು ನಿಂತ್ಕೊಂಡಿದ್ರೆ ಇಲ್ಲೇ ಟೈಮ್ ಆಗುತ್ತೆ, ತಿರ್ಗಲ್ಲಿ ಅವಣ್ಣೆ ಕಾಯ್ತಾ ಇರುತ್ತೆ, ಎಟ್ಟತ್ತಾದ್ರೂ ಬರ್ಲಿಲ್ಲ ಅಂತಾನ ನೀನ್ ಬೈಕೆ ಮತ್ತೆ. ಹೋಗಪ್ಪ ನೀನು.
ಅಕ್ಕ, ನನಗೆ ಕುರಿ ಹೊಡ್ಕೊಂಡು ಹೋಗಕ್ಕೆ ಟೈಮ್ ಆಗುತ್ತೆ. ಗಂಗಿ ಇದ್ದಾಳೆ, ಕಾಪಿ ಕುಡ್ದು ಹೋಗು.
ಸರಿ ಆಯ್ತು, ಹೇಳಿ ಹೋಗ್ತೀನಿ, ನೀನು ಹೋಗಪ್ಪ, ಟೈಮ್ ಆಗುತ್ತೆ ನಿನಗೆ. ಏನೇ ಗಂಗಿ, ಎಷ್ಟು ತಿಂಗಳು ಇವಾಗ? ಈಗ 6 ತಿಂಗಳು ತುಂಬಿ 7ರಾಗ ಐತ್ ಕಣಕ್ಕ. ಹಾ, ಗೃಹ ಪ್ರವೇಶ ಏನ್ ಯಾವಾಗ ನಿಮ್ದು? ಅಲ್ಲೇ ಎಲ್ಲ ಆಗೈತೆ ನಮ್ಮ ಅಲ್ಲಿ. ನಾನು ಮನೆ ಕಡೆಗೆ ಬಂದೇ ಇಲ್ಲ, ಹೊಸ ಮನೆ ಕಡೆಗೆ ನಾಳಿಕೆ ನೀನೆ. ಇರ್ಲಿ ಬಿಡಮ್ಮ. ಹಾ ಹಾ, ಏನ್ ತೊಂದ್ರೆ ಏನಿಲ್ಲ. ಈಗ ಬತ್ತೀಯಲ್ಲ ಗೃಹ ಪ್ರವೇಶಕ್ಕೆ, ಯಾವಾಗ ನೋಡುವಂತೆ. ನಮ್ ಕಮಲಮ್ಮನೂ ಬಂದೇವಳ ಅಲ್ಲೇನೆ. ಕಾಂತ ಹೋಗಿ ಅಲ್ಲಿ ಎಲ್ಲ ಹೇಳಿ ಕರ್ಕೊಂಬಂದೇವನಿ. ಹಾ, ಹೌದೇನು, ಕಮಲ ಬಂದಿದ್ದಾಳ? ಚೆನ್ನಾಗಿದ್ದಾಳ? ಹ್ಞೂ, ಚೆನ್ನಾಗಿದ್ದಾಳಮ್ಮ. ಅವಳಿಗೆ ಏನಾಗೈತೆ, ಚೆನ್ನಾಗಿದ್ದಾಳೆ. ಅವರು ಮನೆ ಕಡೆ ಚೆನ್ನಾಗಿದ್ದಾರೆ. ಏನ್ ಕೂಲಿ ಗಿಲಿ ಏನ್ ಕಳ್ಸಲ್ಲ, ಮನೆ ಕೆಲಸ ಮಾಡ್ಕೊಂಡು ಹೊಲ್ದಾಗೆ ಬುತ್ತಿ ಗಿತ್ತಿ ತಗೊಂಡೋಗಿ ಅವಳು ಏನೋ ಕೆಲಸ ಮಾಡ್ತಾಳೆ. ಅವ್ರ ಮನೆಗೆ ಗಂಡ ಏನು ಬೇಡಪ್ಪ, ನೀನು ಓದಿದ್ಯಾ, ಟೀಚರ್ ಆಗಿದ್ದೆ ಅಂತ ಅಂತಾನಂತೆ. ಹಂಗಂದ್ರೆ ನಮ್ಮ ಕಮಲಗೆ ಸುಮ್ ಕುಕ್ಕಮಕ್ಕಾಗಲ್ಲ, ಅವಳೇ ಮಾಡ್ತಾಳೆ. ಹಾ, ಇವಾಗ ಏನೋ ಮನೆ ಕೆಲಸದಾರ ಏನೋ ಇಲ್ವಂತೆ, ಎಲ್ಲ ಅವಳೇ ಮಾಡ್ತಾಳೆ, ಎಲ್ಲ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಾಳೆ. ಹಾ, ಅವಳಿಗೆ ಕಷ್ಟ ಸುಖ ಏನು ಅಂದ್ರೆ ಗೊತ್ತಲ್ವಾ, ಮೊದ್ಲಿಂದನ ಚಿಕ್ಕ ಹುಡುಗಿಯಿಂದನ ಕಷ್ಟ ನೋಡ್ಕೊಂಡ್ ಬಂದವಳಲ್ವಾ, ಗೊತ್ತಾಗುತ್ತೆ ಅವಳಿಗೆ. ಹಾ, ಕುಕ್ಕಂಡು ಉಣ್ಬಾರ್ದು, ಮಾಡ್ಬೇಕು ಏನಾದ್ರೂ ಅಂತಾನ ಅವಳಿಗೆ ಒಂಥರ ಆಸೆ. ಹಾ, ಹೌದೇನು, ಹೆಂಗೋ ಬಿಡು, ಕಮಲಾ ಕಾಂತ ಅಂತ ಮಕ್ಕಳನ್ನ ಪಡೆದಿರೋ ನೀನೇ ಪುಣ್ಯವಂತೆ. ಅಯ್ಯ, ಅದ್ರಾಗ ಏನಂತೆ, ಎಲ್ಲರೂ ಅದೇ ತರನೇ ಹೇಳ್ಕೊಂಬದು, ತನ್ನ ಮಕ್ಳ ಬಗ್ಗೆ ಎಲ್ಲ ಒಳ್ಳೇದೇ ಹೇಳ್ತಾರೆ. ಯಾರು ಕೆಟ್ಟದ್ದು ಹೇಳಲ್ಲ. ಹಂಗಲ್ಲ ಅತ್ತೆ, ಅವ್ರ ಕಷ್ಟದಲ್ಲಿ ಬೆಳೆದ್ ಬಂದಿದ್ದಾರೆ, ಅದಕ್ಕೆ ಹೇಳ್ಕೊಂತಾರೆ. ಪಾಪ ಒಕ್ಕಯ್ಯ ಇಲ್ಲಿ ಬರೋದಕ್ಕೂ ಮುಂಚೆಲೆ ಅವ್ರ ಮಕ್ಳನ್ನ ಸಾಕಕ್ಕೆ ಎಷ್ಟು ಕಷ್ಟಪಟ್ಟೈತೆ ಅಂತನ ಅವಕ್ಕೈಗೆ ಮಾತ್ರ ಗೊತ್ತು. ಹಾ, ಅದಕ್ಕೆ ಹಿಂಗ್ ಹೇಳ್ತೈತೆ ಅಷ್ಟೇನೆ ಬಿಡು. ನೀನು ನಿಮ್ಮ ಮಗನ ಬಗ್ಗೆ ಏನು ಹೇಳಲ್ಲ, ಬರೇ ಸೊಸೆ ಬಗ್ಗೆನೆ ಅವ್ರ ತಗ ಇವ್ರ ತಗ ಚಾಡಿ ಹೇಳೋದು. ಮಾಡಿಕಲ್ಲ ಹಂಗಂತಾಳೆ ಹಿಂಗಂತಾಳೆ ಅದು ಇದು ಅಂತಾನ. ನೀನಂತೂ ಒಳ್ಳೇದ್ ಹೇಳಲ್ಲ, ಅವ್ರಂತೂ ಒಳ್ಳೇದ್ ಹೇಳ್ತಾರೆ. ಅದಕ್ಕೆ ಸುಮ್ಮನೆ ಏನೇನೋ ಮಾತಾಡ್ಬೇಡ, ಸುಮ್ಮನಿರತ್ತೆ. ಹಾ, ಅಯ್ಯೋ, ಹಳ್ಳಿಗೆ ಎಲ್ಲರೂ ಕಷ್ಟದಾಗೆ ಬೆಳೆದ್ ಬರೋದು. ಏನ್ ಇವರು ಇವ್ರ ಮಕ್ಕಳು ಬೇರೆ ಏನು ಏನು ಇದು ಮಾಡಿಲ್ಲ ಹೇಳು, ನಮ್ಗಿನ್ನ ಏನ್ ಕಷ್ಟ ಅನುಭವಿಸಿಲ್ಲ. ಹಾ, ಸಾವುಕಾರರು ಹೆಂಡತಿಯಾಗಿ ಇವರು ಚೆನ್ನಾಗೇ ಇದ್ದಾರೆ, ನಮ್ಮ ಹತ್ರ ಹೇಳ್ಕೊಂತಾರೆ, ನಾವು ನೋಡಿಲ್ವಲ್ಲ ಇವ್ರನ್ನ, ಅದಕ್ಕೆ. ಹಾ, ಸಾವುಕಾರರು ಇಲ್ಲಿದ್ದಾಗ್ಲೇನೆ ಅಷ್ಟೆಲ್ಲ ಅನುಕೂಲ ಮಾಡ್ಕೊಡ್ತಾರೆ, ಇನ್ನ ದೂರ ಇದ್ದಾಗ ಇನ್ನೆಷ್ಟು ಅನುಕೂಲ ಮಾಡ್ಕೊಟ್ಟಿರಲ್ಲ, ಇನ್ನೆಷ್ಟು ದುಡ್ಡು ಕೊಟ್ಟಿರಲ್ಲ. ಹಾ, ನನಗೇನೋ ಈ ಅಮ್ಮ ಹೇಳೋದು ಸುಳ್ಳು ಅಂತ ಅನ್ಸುತ್ತೆ. ಹಾ, ಯಾಕತ್ತೆ ಹಂಗಂತೀಯ? ಅವಕ್ಕ ಯಾಕೆ ಸುಳ್ಳು ಹೇಳುತ್ತೆ? ಸುಳ್ಳು ಹೇಳೋದ್ರಿಂದ ಬರೋಂಥ ಲಾಭ ಏನು? ಹಾ, ಲಾಭ ಅಂದ್ರೆ ಹೇಳ್ಕೋಬೇಕಲ್ಲ, ನಾವು ಕಷ್ಟದಾಗಿದ್ವಿ ಕಷ್ಟದಾಗಿದ್ವಿ, ಮುಂದ್ ಬಂದ್ವಿ, ನನ್ನ ಮಕ್ಳು ದುಡಿದ್ರು, ನಾವು ಕಣ್ಣೀರಾಗೆ ಕೈ ತೊಳೆದ್ವಿ ಅಂತ ಹೇಳಿದ್ರೆ ಎಲ್ಲರಿಗೂ ಓ ಇವ್ರೇನೋ ದೊಡ್ಡ ಸಾಧನೆ ಮಾಡ್ಯವ್ರೆ ಅಂತ ಅಂದ್ಕೊಂತಾರಲ್ಲ ಊರಿನ ಜನಗಳೆಲ್ಲನ. ಅದಕ್ಕೆ ಹಾ, ನನಗೆ ಗೊತ್ತಿಲ್ವಾ? ನನಗೆಲ್ಲ ಗೊತ್ತೈತೆ ಕಣೆ ಗಂಗಿ, ನೀನೇನು ಹೇಳಕ್ ಬರ್ಬೇಡ. ಹಾ, ನಿನಗಿನ್ನ ಜಾಸ್ತಿ ವಯಸ್ಸಾಗೈತೆ ನನಗೆ, ನೀನ್ ನನಗೆ ಬುದ್ಧಿ ಹೇಳ್ಕೊಡಕ್ ಬರ್ಬೇಡ, ಹಂಗ್ ಮಾತಾಡ್ಬೇಡ ಹಿಂಗ್ ಮಾತಾಡ್ಬೇಡ ಅಂತಾನ. ಹಾ, ಹೋಗು, ಹೋಗಿ ಮನೆಗೆ ಹೋಗು ಸುಮ್ಮನೆ, ಇನ್ನೇನ್ ಕೆಲಸ ನಿನಗೆ?
ಆಯ್ತು ಬಿಡು ಸಾಕಮ್ಮ, ಏನೋ ನಮ್ಗನ್ಸಿದ್ ನಾವು ಹೇಳ್ಕೊಂಡ್ವಿ, ನಮ್ ಕಷ್ಟ ನಾವ್ ಹೇಳ್ಕೊಂತೀವಿ. ಒಬ್ರ ಹತ್ರ ಹೇಳ್ಕೊಂಡ್ರೆ ನೋವು ಕಮ್ಮಿ ಆಗುತ್ತೆ ಅಂತನ. ಅದೇ ತಪ್ಪು ಅಂದ್ರೆ ನಾನೇನು ಮಾಡಕ್ಕಾಗಲ್ಲ, ನಿನ್ನ ಹತ್ರ ನಾನು ಹೇಳೋದು ಇಲ್ಲ ಬಿಡು. ಹಾ, ನಾವು ಚೆನ್ನಾಗೇ ಇದ್ದೀವಿ ಅಂತನ. ಆದ್ರೆ ಒಂದಾನೊಂದ್ ಕಾಲದಾಗೆ ನಮ್ ಕಣ್ಣೀರ್ ಬಿಟ್ರೆ ಬೇರೆ ಏನು ಇರ್ಲಿಲ್ಲ. ಅದನ್ನ ನೀನ್ ನೋಡಿಲ್ಲ ಬಿಡು, ಯಾಕೆ ಅಂದ್ರೆ ನಾವಿಲ್ಲಿ ಇರ್ಲಿಲ್ವಲ್ಲ, ಇಲ್ಲಿಗೆ ಬಂದೇನೆ ಇನ್ನು ಒಂದು ಎರಡು ವರ್ಷ ಆಗೈತೇನೋ ಅಷ್ಟೇನೆ. ಈಗ ನಾನು ಹೇಳಿದ್ರು ನಿಮ್ಗೆ ನಂಬಿಕೆ ಬರಲ್ಲ, ಹೋಗ್ಲಿ ಬಿಡು. ಹಾ, ನಮ್ಮ ಮನೆಗಳು ಕಂತೀವಿ, ಶುಕ್ರವಾರ ಬರ್ರಿ. ಹಾ, ತಪ್ಪದೇನೆ. ಯಾಕೆ ಬೇಡಮ್ಮ ಬೇಡ. ಹಾ, ನಿನ್ ಸವಾಸ ನಾನೇ ಏನೋ ಮಾಡ್ದೆ ಅಮ್ಮಂಗೆ ನೀನ್ ನನ್ನ ಮೇಲೆ ಜಗಳಕ್ಕೆ ಬಂದಿದ್ದಲ್ಲ. ಅಲ್ಲ, ನಿಮ್ಮ ಅಕ್ಕೈಗೆ ನಾನೇ ಹೇಳ್ಕೊಟ್ಟಿದ್ನಾ ನಿನ್ ತಂಗಿ ಕೊಟ್ಟು ಜಗಳ ಮಾಡು ಅಂತಾನ? ನಿಮಗೆ ಆಗ್ಲಿಲ್ಲ ಅಂತಂದ್ರೆ ನಾನೇನ್ ಮಾಡ್ಲಿ? ಹಾ, ಅದಕ್ಕೆ ನೀನು ನನ್ನ ಮೇಲೆ ಬಂದಿದ್ದಲ್ಲ ಜಗಳಕ್ಕೆ, ನೀನೇ ಎಲ್ಲ ಜಗಳ ತಂದಿಕ್ಕಿದ್ದು ಅಂತಾನ. ಹಾ, ಹಂಗೆಲ್ಲ ಅನ್ನಿಸ್ಕೊಂಡು ತಿರ್ಗಾ ನೀವು ಗೃಹ ಪ್ರವೇಶ ಮಾಡ್ತೀರಾ ಅಂತಾನ ಉಂಬಕ್ಕಾಗಿ ಬರ್ಬೇಕಾ ಅಲ್ಲಿವರೆಗೂ? ಹಾ, ನಮ್ಮ ಮನೆಗೂ ನಾವು ದುಡಿತೀವಿ, ನನ್ನ ಮಗನೂ ದುಡಿತಾನೆ, ನಿನ್ನ ಮಕ್ಳು ಅಷ್ಟೇ ಅಲ್ಲ. ಹಾ, ನಮ್ಮವನು ಒಂದ್ 50-60 ಕುರಿ ಆಗ್ಯಾವ ಇವಾಗ. ಹಾ, ಅದು ನನ್ನಿಂದಾನೆ. ನನಗೆ ಬಹುಮಾನ ಬಂದಿತ್ತು, ಅದೆಲ್ಲ ನಿನಗೆ ಗೊತ್ತಿಲ್ಲ ಅನ್ಸುತ್ತೆ. ಗೊತ್ತೋ ಗೊತ್ತಿಲ್ವೋ ಯಾರಿಗ್ ಗೊತ್ತು. ನಾನು ಬಹುಮಾನ ಬಂದಿದ್ದ ದುಡ್ನಾಗೆ ಕುರಿಮರಿ ತಗೊಂಡು ಮೇಸಿ ಅವನ್ನ ಇಲ್ಲಿವರೆಗೂ ತಂದಿದ್ದೀನಿ. ನಾನು ಕಷ್ಟಪಟ್ಟೆ ಮತ್ತೀಗ ನಾವು ಮೇಲಕ್ಕೆ ಬಂದಿದ್ದೀವಿ. ಹಾ, ಆಯ್ತಮ್ಮ, ತುಂಬಾ ಸಂತೋಷ. ನೀವು ಇನ್ನೂ ಚೆನ್ನಾಗಿ ಮುಂದುವರಿರಿ, ನೀವೊಂದು ಹೊಸ ಮನೆ ಕಟ್ಟಿಸ್ರಿ, ನಿನ್ಗೂ ಗಂಡು ಹುಡುಗನೇ ಆಗ್ಲಿ, ಸೊಸೆಗೆ ಮೊಮ್ಮಗು ಬರ್ಲಿ, ಎಲ್ಲ ಒಳ್ಳೇದಾಗ್ಲಿ. ನಾನು ಅದನ್ನೇ ಕೇಳ್ಕೊಂಬೋದು, ಬಡವರಾಗಿದ್ದರು ಬಡವರಾಗೇ ಇರ್ಬೇಕಾಗಿಲ್ಲ, ಏನಾದ್ರೂ ಒಂದು ಸಾಧನೆ ಮಾಡಿ ಮುಂದೆ ಬರಬೇಕು ಅನ್ನೋದೇ ನನ್ನ ಆಸೆ. ನನ್ನ ಮಕ್ಕಳಿಗೂ ಅದನ್ನೇ ಹೇಳ್ತಾ ಇದ್ದೆ. ನಾನು ಹೇಳಿದ ತಕ್ಕಂಗೆ ನನ್ನ ಮಕ್ಕಳು ಇವತ್ತು ಚೆನ್ನಾಗಿದ್ದಾರೆ, ಏನೋ ಒಂದು ದುಡಿಮೆ ದುಡಿದು ಈಗ ಒಂದು ಮನೆ ಕಟ್ಟಿಸ್ತಾ ಇದ್ದಾರೆ. ಅಷ್ಟಕ್ಕೆ ನನಗೆ ತೃಪ್ತಿ ಐತಮ್ಮ. ಹಾ, ಸರಿ ಕಣೆ ಗಂಗಿ, ಹುಷಾರು, ಚೆನ್ನಾಗಿ ಇರು, ಬಾ ಹಂಗ. ಸರಿ ಆಯ್ತಕ್ಕ, ಬರ್ತೀನಿ. ಬಾ ಒಳಕ್ಕೆ, ಕಾಪಿನಾದ್ರೂ ಕಾಸ್ತೀನಿ, ಕುಡ್ದು ಹೋಗಿವಂತೆ. ಅಪರೂಪಕ್ಕೆ ನಮ್ಮಂತಕ್ ಬಂದಿದ್ಯಾ, ಬಾರಕ್ಕ. ಏ ಬೇಡ, ಇನ್ನು ಅಲ್ಲೆಲ್ಲ ಎಲ್ಲರಿಗೂ ಹೇಳ್ಬೇಕು, ಹೋಗ್ತೀನಿ, ಟೈಮ್ ಆಗುತ್ತೆ. ಬಾ ಹಂಗ, ನಿನ್ ಗಂಡನ್ ಕರ್ಕೊಂಡು. ಹಾ, ಹ್ಞೂ ಸರಿ, ಬರ್ತೀನಕ್ಕ, ಬರ್ತೀನಿ. ನೀನೇ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಹಾ, ಹೋಗು, ಒಳ್ಳೇದಾಗ್ಲಿ. ಅದ್ ಸರಿ, ಹೆರಿಗೆಗೆ ತವ್ರ ಮನೆಗೆ ಹೋಗ್ತೀಯೇನು? ತವ್ರ ಮನೆಗ? ಅಯ್ಯೋ, ನನಗೆ ಯಾರು ಇಲ್ಲ ಕಣಕ್ಕ. ನಮ್ಮ ಅಣ್ಣ ಒಬ್ಬ ಇದ್ದಾನೆ, ಸಿಕ್ಕಿದ್ದ, ಮಾತಾಡಿಸ್ತಾ. ಆದ್ರೆ ನಮ್ಮ ಅತ್ತಿಗೆರು ಹಂಗೆ ಇರ್ಬೇಕಲ್ಲ, ಅದಕ್ಕೆ ಎಲ್ಲಿ ಹೋಗೋದು, ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ. ಹೌದೇನು? ಅಯ್ಯೋ, ನನಗೆ ಗೊತ್ತಿರ್ಲಿಲ್ಲ, ಅದಕ್ಕೆ ಕೇಳಿದೆ ಕಣೆ, ಬೇಜಾರು ಮಾಡ್ಕೋಬೇಡ. ಬಿಡು, ನಿಮ್ಮ ಅತ್ತೆನೇ ಐತಲ್ಲ, ಸಾಕಮ್ಮನೇ ಇದ್ದಾಳೆ, ನೋಡ್ಕೊಂತಾಳೆ. ಸಾಕಮ್ಮ, ಚೆನ್ನಾಗಿ ನೋಡ್ಕೊಳಮ್ಮ, ಪಾಪ ಅವಳಿಗೂ ಅಪ್ಪ ಅಮ್ಮ ಇಲ್ಲ. ನೋಡ್ಕೊಂತೀನಿ ನೋಡ್ಕೊಂತೀನಿ, ನಾನೇ ತಾನೇ ಈ ಮನೆಗೆ ಮನೆ ಕೆಲಸದಳಿದ್ದಂಗಿದ್ದೀನಲ್ಲ, ನೋಡ್ಕೊಂಬ್ಲೇಬೇಕು. ಏನ್ ಮಾಡಕ್ಕಾಗುತ್ತೆ, ನನ್ನ ಹಣೆ ಬರ. ಯಾಕೆ ಹಂಗಂತೀಯ ಸಾಕಮ್ಮ? ಹಾ, ಏನ್ ನೋಡ್ಕೊಂಬದೇನ್ ಬೇರೆಯವ್ರನ್ನ ನೋಡ್ಕೊಂತೀಯ? ನಿನ್ ಸೊಸೆ ನಿನ್ ಮೊಮ್ಮಗ ತಾನೆ. ಹಾ, ನೋಡ್ಕ, ಏನಾಗಲ್ಲ. ಹಾ, ಅವಳಿಗೂ ಯಾರನ್ನ ಇದ್ದಿದ್ರೆ ಅವಳು ಹೋಗ್ತಿರ್ಲಿಲ್ವಾ ತವ್ರ ಮನೆಗೆ? ಹಾ, ಅವಳಿಗೂ ಆಸೆ ಇರಲ್ವಾ? ನನಗೂ ತವ್ರ ಮನೆ ಇದ್ದಿದ್ರೆ ನಾನು ಹೋಗ್ತಿದ್ದಪ್ಪ, ನಮ್ಮ ಅಮ್ಮ ಅಪ್ಪನ ಜೊತೆ ಖುಷಿ ಖುಷಿಯಾಗಿರ್ತಿದ್ದೆ ಅಂತ ಅವಳಿಗೂ ಅನ್ಸಲ್ವಾ? ಹಾ, ಏನ್ ಮಾಡಕ್ಕಾಗುತ್ತೆ, ಅವಳಣೆ ಬರ್ದಾಗೆ ಅಪ್ಪ ಅಮ್ಮನ ಜೊತೆಗಿರೋ ಅಂತ ಅದೃಷ್ಟ ಇಲ್ಲ. ನೀನಾದ್ರೂ ಚೆನ್ನಾಗಿ ನೋಡ್ಕೊ. ಹಾ ಸರಿ ಆಯ್ತು ಬಿಡಕ್ಕ, ದೇವ್ರಿಟ್ಟಂಗ ಆಗ್ತಾನೆ. ನಮ್ಮಂತ ಅನಾಥರಿಗೆ ಯಾರಾದ್ರೂ ಒಬ್ರನ್ನ ಸಹಾಯಕ್ಕೆ ಅಂತ ಕಳಿಸೇ ಕಳಿಸ್ತಾನೆ. ಇಲ್ಲಿ ತನಕ ನಾವು ಬಂದಿದೀವಿ ಅಂದ್ಮೇಲೆ ಮುಂದೇನೋ ಹೆಂಗೋ ಅದೇನೋ ಹೇಳ್ತಾರಲ್ಲ, ಹುಡ್ಸಿದ್ ದೇವ್ರು ಹುಲ್ ಮೆಸ್ತಂಗಿರ್ತಾನ ಅಂತನ, ಹಂಗೆ. ಸರಿ.
<laughs> ಸರಿ ಅಮ್ಮ, ಬರ್ತೀನಿ. ಮಿಟ್ಟುಗ್ಲಾಡಿ ಇಲ್ಲಿಗೆ ಬಂದವಳು ಕರಿಯಾಕಿ. ನಾನೇನು ಹೋಗಲ್ಲ. ಹಾ, ಕರೆದ ತಕ್ಷಣ ಏನು ನಾನೇನು ತಿಂಬಕ್ ಹೋಗೋಣ ಅಲ್ಲಿಗೆ? ಹಾ, ನಾವೇನು ಕಂಡಿಲ್ಲ ಅನ್ಕೊಂಡೆ ಅವಳು. ಅವಳಬ್ಳ ಗಂಗಿ ಅದ್ರ ಜೊತೆಗೆ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.